Rowdy sheeter Bikla Shiva ಕೊಲೆಯ ಮಾಸ್ಟರ್ ಮೈಂಡ್ ಜಗ್ಗನನ್ನ ಪೊಲೀಸರು ಬಂಧಿಸಿದ್ದಾರೆ. ಬಿಕ್ಲ ಶಿವ ಹತ್ಯೆ ಬಳಿಕ ವಿದೇಶಕ್ಕೆ ಪರಾರಿಯಾಗಿದ್ದ ಜಗ್ಗನನ್ನ ಸಿಐಡಿ ಪೊಲೀಸರು ದೆಹಲಿಯಲ್ಲಿ ಅರೆಸ್ಟ್ ಮಾಡಿದ್ದಾರೆ. ಬಿಕ್ಲ ಶಿವ ಹತ್ಯೆ ಬಳಿಕ ತಲೆಮರೆಸಿಕೊಂಡಿದ್ದ ಮಾಸ್ಟರ್ ಮೈಂಡ್ ಜಗ್ಗ ಚೆನ್ನೈ ಮೂಲಕ ದುಬೈಗೆ ಎಸ್ಕೇಪ್ ಆಗಿದ್ದ. ಬಳಿಕ ದುಬೈನಿಂದ ಇತರೆ ದೇಶಗಳಿಗೆ ಪ್ರಯಾಣ ಮಾಡಿದ್ದ. ಬಂಧನ ತಪ್ಪಿಸಿಕೊಳ್ಳೋದಕ್ಕೆ ಜಗ್ಗ ಇನ್ನಿಲ್ಲದ ಪ್ರಯತ್ನ ಮಾಡಿದ್ದ. ಇಂದು ಶ್ರೀಲಂಕಾದಿಂದ ದೆಹಲಿಗೆ ಬರ್ತಿದ್ದಂತೆ ಆರೋಪಿ ಜಗ್ಗನನ್ನ ಸಿಐಡಿ ಪೊಲೀಸರು ಬಂಧಿಸಿದ್ದಾರೆ. ಸಿಐಡಿ ಕಚೇರಿಯಲ್ಲಿ ಆರೋಪಿ ಜಗ್ಗನನ್ನ ವಿಚಾರಣೆಗೆ ಒಳಪಡಿಸಲಾಗಿದೆ. ಚಿತ್ರದುರ್ಗ ಸುತ್ತಮುತ್ತ ಬೈಕ್ ಕಳ್ಳತನ ಮಾಡ್ತಿದ್ದ ಇಬ್ಬರು ಕಳ್ಳರನ್ನ ಹೊಸದುರ್ಗ ಠಾಣೆ ಪೊಲೀಸರು ಬಂಧಿಸಿದ್ದಾರೆ. ದಾದಾಪೀರ್ ನಬೀವುಲ್ಬ ನಬೀವುಲ್ಲಾ ಬಂಧಿತ ಆರೋಪಿಗಳಾಗಿದ್ದು, ಬಂಧಿತರಿಂದ ಏಳು ಲಕ್ಷ ರೂಪಾಯಿ ಮೌಲ್ಯದ ಹನ್ನೊಂದು ಬೈಕ್ಗಳನ್ನು ವಶಕ್ಕೆ ಪಡೆಯಲಾಗಿದೆ. ಹೊಸದುರ್ಗ ಠಾಣೆ ಸಿಪಿಐ ರಮೇಶ್ ನೇತೃತ್ವದಲ್ಲಿ ಬೈಕ್ ಕಳ್ಳರನ್ನ ಬಂಧಿಸಲಾಗಿದ್ದು, ತನಿಖೆ ಮುಂದುವರೆದಿದೆ. ಕುಖ್ಯಾತ ಮನೆಕಳ್ಳನನ್ನ ರಾಯಚೂರಿನ ಹಟ್ಟಿ ಠಾಣೆ ಪೊಲೀಸರು ಬಂಧಿಸಿದ್ದಾರೆ. ಕೊಪ್ಪಳ ಮೂಲದ ಮಸ್ತಾನ್ ಬಂಧಿತ ಆರೋಪಿ. ಬಂಧಿತನಿಂದ ನಾಲ್ಕು ಲಕ್ಷ ಅರವತ್ತೇಳು ಸಾವಿರ ಮೌಲ್ಯದ ಚಿನ್ನಾಭರಣ ವಶಕ್ಕೆ ಪಡೆಯಲಾಗಿದೆ. ಪೇಂಟಿಂಗ್ ಕೆಲಸ ಮಾಡ್ತಾ ಇದ್ದ ಮಸ್ತಾನ್ ಬೀಗ ಹಾಕಿದ ಮನೆಗಳನ್ನ ಗಮನಿಸಿ ಕಳ್ಳತನ ಮಾಡ್ತಿದ್ದಂತೆ. ಕದ್ದ ವಸ್ತುಗಳನ್ನ ಮಾರಿ ಮೋಜು ಮಸ್ತಿ ಮಾಡ್ತಿದ್ದಂತೆ. ಏಪ್ರಿಲ್ ಹದಿನಾಲ್ಕರಂದು ಫಯಾಜ್ ಎಂಬುವರ ಮನೆಯಲ್ಲಿ ಮಸ್ತಾನ್ ಕಳ್ಳತನ ಮಾಡಿದ್ದ. ಈ ಸಂಬಂಧ ಕೇಸು ದಾಖಲಿಸಿಕೊಂಡು ತನಿಖೆಗಿಳಿದ ಹಟ್ಟಿ ಠಾಣೆ ಪೊಲೀಸರು ಕಳ್ಳನನ್ನ ಬಂಧಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಕೋಳಿ ಜೂಜು ಅಡ್ಡೆ ಮೇಲೆ ಮಂಡ್ಯ ಪೊಲೀಸರು ದಾಳಿ ನಡೆಸಿದ್ದಾರೆ. ಶ್ರೀರಂಗಪಟ್ಟಣ ತಾಲೂಕಿನ ದೊಡ್ಡೇಗೌಡನಕೊಪ್ಪಲು ಗ್ರಾಮದಲ್ಲಿ ಕೋಳಿ ಜೂಜು ನಡೆಸಲಾಗ್ತಾ ಇತ್ತು. ಈ ಬಗ್ಗೆ ಖಚಿತ ಮಾಹಿತಿ ಪಡೆದ ಪೊಲೀಸರು ಇಂದು ದಾಳಿ ನಡೆಸಿ ಕೋಳಿ ಜೂಜು ಆಡಿಸ್ತಾ ಇದ್ದ ಮೂವರನ್ನ ಬಂಧಿಸಿದ್ದಾರೆ. ಬಂಧಿತರಿಂದ ಹನ್ನೆರಡು ಬೈಕ್, ಒಂದು ಆಟೋ, ಒಂದು ಕಾರು ಹಾಗೂ ಏಳು ಸಾವಿರದ ಆರುನೂರು ರೂಪಾಯಿ ನಗದು ಹಾಗೂ ಕೋಳಿಗಳನ್ನ ಪೊಲೀಸರು ವಶಕ್ಕೆ ಪಡೆದಿದ್ದಾರೆ. ಪೊಲೀಸರ ದಾಳಿ ವೇಳೆ ಹಲವರು ಪರಾರಿಯಾಗಿದ್ದು, ನಾಪತ್ತೆಯಾದವರಿಗಾಗಿ ಪೊಲೀಸರು ಬಲೆ ಬೀಸಿದ್ದಾರೆ. ಮನೆಗಳ್ಳತನ ಮಾಡ್ತಾ ಇದ್ದ ಆರೋಪಿಯನ್ನ ಬೇಗೂರು ಠಾಣೆ ಪೊಲೀಸರು ಬಂಧಿಸಿದ್ದಾರೆ. ಕೋಲಾರ ಮೂಲದ ಶಾಂತಕುಮಾರ್ ಅಲಿಯಾಸ್ ಶಾಂತ ಬಂಧಿತ ಆರೋಪಿ. ಕೆಜಿಎಫ್ನಿಂದ ಟ್ರೈನ್ನಲ್ಲಿ Bengaluru ಇಗೆ ಬರ್ತಾ ಇದ್ದ ಆರೋಪಿ ಶಾಂತಕುಮಾರ್ ಬೀಗ ಹಾಕಿದ್ದ ಮನೆಗಳನ್ನೇ ಟಾರ್ಗೆಟ್ ಮಾಡಿ ಕಳ್ಳತನ ಮಾಡ್ತಿದ್ದಂತೆ. ವಿವಿಧ ಠಾಣೆಗಳ ವ್ಯಾಪ್ತಿಯಲ್ಲಿ ಬರೋಬ್ಬರಿ ಇನ್ನೂರ ಮೂವತ್ತು ಗ್ರಾಂ ಚಿನ್ನ ಕದ್ದಿದ್ದಂತೆ. ಕಳ್ಳತನ ಸಂಬಂಧ ಶಾಂತಕುಮಾರ್ ವಿರುದ್ಧ ಇಪ್ಪತ್ತಕ್ಕೂ ಹೆಚ್ಚು ಕೇಸ್ಗಳು ದಾಖಲಾಗಿದ್ವು. ಶಾಂತಕುಮಾರ್ಗೆ ಸಾಥ್ ಕೊಡ್ತಾ ಇದ್ದ ಮತ್ತೊಬ್ಬ ಆರೋಪಿಗೆ ಪೊಲೀಸರು ಬಲೆ ಬೀಸಿದ್ದಾರೆ.
ಬ್ಯಾಂಕ್ ಜ್ಯುವೆಲರಿ ಶಾಪ್ ದೋಚೋದಕ್ಕೆ ಹೋಗಿ ವಿಫಲವಾಗಿದ್ದ ಕಳ್ಳರ ಗ್ಯಾಂಗ್ ಬೆಳ್ಳಿ ಕದಿಯೋದಕ್ಕೆ ಹೋಗಿ ಸಿಕ್ಕಿಬಿದ್ದಿದೆ. ಬೆಂಗಳೂರಿನ ಗೋವಿಂದರಾಜನಗರದಲ್ಲಿ ಈ ಘಟನೆ ನಡೆದಿದೆ. ಮೊಹಮ್ಮದ್ ಫಯಾಜ್, ಮೊಹಮ್ಮದ್ ಫರಾಜ್, ಭೂತೇಶ್ ಗೌಡ ಮತ್ತು ಪ್ರಸಾದ್ ಬಂಧಿತ ಆರೋಪಿಗಳು. ಹಲವು ವರ್ಷಗಳಿಂದ ಮನೆ ಕಳ್ಳತನ ದರೋಡೆಯನ್ನೇ ಕಸುಬು ಮಾಡಿಕೊಂಡಿದ್ದ ಆರೋಪಿಗಳು ಬೀದರ್, ಹುಬ್ಬಳ್ಳಿ, ಚಿತ್ರದುರ್ಗ, Bengaluru ಸೇರಿ ಹಲವೆಡೆ ಕೈಚಳಕ ತೋರಿದ್ರು. ಈ ಹಿಂದೆ ಇದೇ ಗ್ಯಾಂಗ್ ಹಾಸನದ ಅರಕಲಗೂಡಿನಲ್ಲಿ ಜ್ಯುವೆಲರಿ ಅಂಗಡಿಯ ಗೋಡೆ ಕೊರೆದು ಕಳ್ಳತನಕ್ಕೆ ಯತ್ನಿಸಿತ್ತು. ಆದರೆ ಕಳ್ಳತನದ ವೇಳೆ ಮರದ ಕಬೋರ್ಡ್ ಅನ್ನ ಕಬ್ಬಿಣದ ಕಬೋರ್ಡ್ ಅನ್ಕೊಂಡು ಗ್ಯಾಸ್ ಕಟ್ಟರ್ ಬಳಸಿದ ಪರಿಣಾಮ ಇಡೀ ಜ್ಯುವೆಲರಿ ಶಾಪ್ಗೆ ಬೆಂಕಿ ಹತ್ಕೊಂಡಿತ್ತು. ಈ ಕಾರಣ ಜ್ಯುವೆಲರಿ ಶಾಪ್ ಕಳ್ಳತನ ವಿಫಲವಾಗಿತ್ತು. ಇದಾದ ಬಳಿಕ ಹಿರಿಯೂರಿನಲ್ಲಿ ಬ್ಯಾಂಕ್ ಕಳ್ಳತನಕ್ಕೆ ಯತ್ನಿಸಿದಾಗ ಸೈರನ್ ಕೂಗಿದ ಕಾರಣ ದರೋಡೆ ವಿಫಲವಾಗಿತ್ತು. ಇದೀಗ ಬೆಂಗಳೂರಿನ ಮನೆಯೊಂದರಲ್ಲಿ ಬೆಳ್ಳಿ ಕದ್ದು ಎಸ್ಕೇಪ್ ಆಗುವಾಗ ಪೊಲೀಸರ ಕೈಗೆ ಆರೋಪಿಗಳು ತಗ್ಲಾಕೊಂಡಿದ್ದಾರೆ. ಘಟನೆ ಸಂಬಂಧ ಗೋವಿಂದರಾಜನಗರ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದ್ದು ತನಿಖೆ ಮುಂದುವರೆದಿದೆ. ಕಲ್ಯಾಣ ಮಂಟಪಗಳನ್ನೇ ಟಾರ್ಗೆಟ್ ಮಾಡಿ ಕಳ್ಳತನ ಮಾಡ್ತಾ ಇದ್ದ ಖತರ್ನಾಕ್ ಕಳ್ಳನನ್ನ ಪೊಲೀಸರು ಬಲೆಗೆ ಬೀಳಿಸಿದ್ದಾರೆ. ತುಮಕೂರು ಮೂಲದ ಪರಮೇಶ್ ಬಂಧಿತ ಆರೋಪಿಯಾಗಿದ್ದು, ಬಂಧಿತನಿಂದ ನಾನೂರು ಗ್ರಾಂ ಚಿನ್ನಾಭರಣ, ತೊಂಬತ್ತೊಂದು ಸಾವಿರ ನಗದು ವಶಕ್ಕೆ ಪಡೆಯಲಾಗಿದೆ. ಹೆಚ್ಚು ಜನ ಇದ್ದ ಕಡೆ ಕಳ್ಳತನ ಮಾಡಿದಾಗ ಗಮನಕ್ಕೆ ಬರೋದಿಲ್ಲ ಅಂತ ಕಲ್ಯಾಣ ಮಂಟಪಗಳನ್ನೇ ಟಾರ್ಗೆಟ್ ಮಾಡಿ ಪರಮೇಶ್ ಕಳ್ಳತನ ಮಾಡ್ತಿದ್ದಂತೆ. ಕದ್ದ ಚಿನ್ನಾಭರಣಗಳನ್ನ ಮಾರಾಟ ಮಾಡಿ ಬಿಂದಾಸು ಜೀವನ ನಡೆಸ್ತಾ ಇದ್ದ. ಪರಮೇಶ್ ವಿರುದ್ಧ ಬೆಂಗಳೂರಿನ ವಿವಿಧ ಠಾಣೆಗಳಲ್ಲಿ ಎಂಟು ಕಳ್ಳತನ ಪ್ರಕರಣಗಳು ದಾಖಲಾಗಿತ್ತು. ಈ ಸಂಬಂಧ ತನಿಖೆಗಿಳಿದ ಮಾಗಡಿ ಪೊಲೀಸರು ಪರಮೇಶ್ನ ಬಂಧಿಸಿ ಕಂಬಿ ಹಿಂದೆ ತಳ್ಳಿದ್ದಾರೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.